ಈ ದಿನದ ದೇವರ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯ. ಆದ ಕಾರಣ ಆತನು ತನ್ನ ಮೂಲಕ ದೇವರ ಬಳಿಗೆ ಬರುವವರನ್ನು ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ. ಅವರಿಗೋಸ್ಕರ ವಿಜ್ಞಾಪನೆ ಮಾಡುವುದಕ್ಕೆ ಯಾವಾಗಲೂ ಬದುಕುವವನು ಆಗಿದ್ದಾನೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಅವರು ಯಾವಾಗಲೂ ಜೀವಿಸುವವರಾಗಿದ್ದಾರೆ. ಅದು ಮಾತ್ರವಲ್ಲ, ತನ್ನ ಮೂಲಕ ತಂದೆಯಾದ ದೇವರ ಬಳಿಗೆ ಬರುವವರಿಗೆ ಅವರು ಯಾವಾಗಲೂ ವಿಜ್ಞಾಪನೆಯನ್ನು ಮಾಡುವರಾಗಿದ್ದಾರೆ. ಅಲೆಲೂಯ. ನಮಗಾಗಿ ದೇವರು ಪರವಹಿಸುವವರು ಆಗಿದ್ದಾರೆ. ನಮಗಾಗಿ ಯೇಸು ಕ್ರಿಸ್ತನು ಪ್ರಾರ್ಥಿಸುವವರು ಆಗಿದ್ದಾರೆ. ಪ್ರೀತಿಯ ಜನಗಳೇ, ಇಂದು ಅನೇಕ ಸಮಯಗಳಲ್ಲಿ ನಮ್ಮ ವಿಜ್ಞಾಪನೆಗಳನ್ನು ಎಲ್ಲ ದೇವ ಸೇವಕರಿಗೆ ಕಳುಹಿಸುತ್ತೇವೆ, ಅವರು ನಮಗಾಗಿ ಪ್ರಾರ್ಥಿಸುತ್ತಾರೆ ಎಂಬ ನಂಬಿಕೆಯಿಂದ. ಆದರೆ ವಾಕ್ಯವು ಹೇಳಲ್ಪಡುತ್ತದೆ, ಯೇಸುವೇ ನಮಗಾಗಿ ಪ್ರಾರ್ಥಿಸುವವರಾಗಿದ್ದಾರೆ ಎಂದು. ಪ್ರೀತಿಯ ಜನಗಳೇ, ಅವರು ನಮಗಾಗಿ ತಂದೆಯ ಬಳಿಯಲ್ಲಿ ಪರವಹಿಸಿ ಬೇಡಿಕೊಳ್ಳುತ್ತಾರೆ. ಯೋಚನೆ ಮಾಡಿ ನೋಡಿರಿ, ಇದಕ್ಕಿಂತಹ ದೊಡ್ಡ ಕೃಪೆ ನಮಗೆ ಬೇರೆ ಏನು ಬೇಕು? ಅದು ಮಾತ್ರವಲ್ಲ, ಅವರೇ ನಮ್ಮನ್ನು ಸಂಪೂರ್ಣವಾಗಿ ರಕ್ಷಿಸಲು ಶಕ್ತನಾಗಿದ್ದಾನೆ. ಅವರು ನಮ್ಮನ್ನು ಎಲ್ಲ ಪರಿಸ್ಥಿತಿಗಳಲ್ಲಿಯೂ ಎಲ್ಲ ವಿಧದಲ್ಲಿಯೂ ನಮ್ಮನ್ನು ರಕ್ಷಿಸಲು ಶಕ್ತನಾಗಿದ್ದಾನೆ. ಈ ದಿನದಲ್ಲಿ ನೀವು ಎಂತಹ ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಿದ್ದರೂ ಸರಿ, ಆ ಪರಿಸ್ಥಿತಿಯಿಂದ ನಿಮಗೆ ದಾರಿ ತೋರಿಸಲು, ನಿಮ್ಮನ್ನು ಕಾಪಾಡುವುದಕ್ಕೂ ನಿಮ್ಮನ್ನು ಮೇಲಕ್ಕೆತ್ತುವುದಕ್ಕೂ ಯೇಸು ಶಕ್ತನಾಗಿದ್ದಾನೆ. ನಿಮಗಾಗಿ ತಂದೆಯ ಬಳಿಯಲ್ಲಿ ಅವರು ಪ್ರಾರ್ಥಿಸುತ್ತಿದ್ದಾರೆ. ಆದುದರಿಂದ ಈ ರೀತಿಯಾದ ದೇವರಿಗೆ ಮಹಿಮೆಯನ್ನು ಸಲ್ಲಿಸುತ್ತಾ, ದೇವರೇ, ನೀವು ನನಗಾಗಿ ಪ್ರಾರ್ಥಿಸುತ್ತಿರುವುದಕ್ಕಾಗಿ ನಿಮಗೆ ಕೃತಜ್ಞತಾಸ್ತುತಿಯನ್ನು ಸಲ್ಲಿಸುತ್ತೇನೆ ಎಂದು ಹೇಳುತ್ತಾ ಕೃತಜ್ಞತಾಸ್ತುತಿಯಿಂದ ದೇವರ ನಾಮವನ್ನು ಸ್ಮರಿಸೋಣ. ಆಮೇನ್.